ಗರ್ಭಿಣಿ ಬೈಕೆ ಅವಳಿಗೆ ಇಷ್ಟ ಬಂದಿದ್ದೆಲ್ಲ ತಿನ್ಸಿ, ಬೀದಿ ಬದಿಲಿರೋ ಚಾಟ್ ಎಲ್ಲ ತಿನ್ಲಿ, ಅಲ್ಲಿರೋ ಗೋಬಿ ಮಂಚೂರಿನೂ ತಿನ್ಲಿ, ಆಮೇಲಿಂದ ಪಾಪ ಬೈಕೆ ಉಳಿದು ಬಿಡಬಾರ್ದು, ಏನೇನೋ ಹೇಳ್ತೀವಿ ನಾವು. ಆದ್ರೆ ತಿನ್ಬೇಕಾದ್ರೆ ಅವಳ ಮನಸ್ಥಿತಿ ಹೇಗಿರ್ಬೇಕು ಅಂತ ಹೇಳಿದ್ರೆ, ಪ್ರಜಾಂ ಪಶ್ಯಾಮಿ, ನಾನು ತಿಂತಿರೋ ಆಹಾರದಲ್ಲಿ ನಾನು ನನ್ನ ಸಂತತಿ ಕಾಣ್ತಾ ಇದ್ದೀನಿ. ಇವತ್ತು ನಾನು ಏನೇನೋ ಆಹಾರ ತಗೊಂಡ್ರೆ, ಕಲುಷಿತವಾದ ಆಹಾರ ಸೇವನೆ ಮಾಡಿದ್ರೆ ನಾಳೆ ನನ್ನ ಮಗುಗೆ ತೊಂದರೆ ಆಗುತ್ತೆ, ನಾಳೆ ನನ್ನ ಮಗು ಚೆನ್ನಾಗಿರಲ್ಲ. ಅದರಿಂದ ಇವತ್ತು ನಾನು ಎಂಥ ಆಹಾರ ತಗೋಬೇಕು ಅಂತ ಹೇಳಿದ್ರೆ, ನನ್ನ ಮಗುವಿನ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಆರೋಗ್ಯ ಚೆನ್ನಾಗಿರುವಂತಹ ಆಹಾರನೇ ನಾನು ತಗೋಬೇಕು ಅನ್ನುವಂತಹ ಮಾನಸಿಕತೆಯನ್ನ ಅವಳು ಇಟ್ಕೊಂಡು ಆಹಾರವನ್ನ ಸ್ವೀಕರಿಸಬೇಕು ಅನ್ನೋದನ್ನ ಆ ಸೀಮಂತೋನ್ನಯನ ಸಂಸ್ಕಾರದಲ್ಲಿ ಹೇಳ್ಕೊಡ್ತಾರೆ. ಆಹಾರ ನೋಡಿದಾಗ ಏನೇನೋ ಕಾಣಬಾರ್ದು, ಅಲ್ಲಿ ನಮ್ಮ ಸಂತಾನ ಕಾಣಬೇಕು, ನಮ್ಮ ಸಂತತಿ ಕಾಣಬೇಕು. ಅದನ್ನ ಕಂಡಾಗ ಮುಂದೆ ಆ ಸಂತತಿ ತುಂಬಾ ಚೆನ್ನಾಗಿರುತ್ತೆ. ಆ ಶರೀರ ಏನಿರುತ್ತೆ, ತಾಯಿಯ ಶರೀರ ಸಾಮಾನ್ಯ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ತನ್ನಲ್ಲಿರುವಂತಹ ಎಲ್ಲ ಪೌಷ್ಟಿಕಾಂಶಗಳನ್ನ, ಎಲ್ಲ ಉತ್ತಮ ಅಂಶಗಳನ್ನ ಗರ್ಭಕ್ಕೆ ಕೊಡುತ್ತೆ. ಆ ಗರ್ಭಕ್ಕೆ ಕೊಟ್ಟು ಉಳಿದಿದ್ದೇ ತಾಯಿ ಶರೀರಕ್ಕೆ ಉಳಿಯುವಂಥದ್ದು. ಅದೇನ್ ಮಾಡುತ್ತೆ, ಮುಂದಿನ ಸಂತತಿಗೆ ಮೊದಲು.